ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕರುಣಾರ ಹಿತರಕ್ಷಣಾ ವೇದಿಕೆಯ ಟೈಟಾನ್ ಐ ಪ್ಲಸ್ ಹಾಗೂ ಎಂವಿಜಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು ಅವಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರೇನಹಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ಆರೋಗ್ಯ ಶಿಬಿರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ರಾಜ್ಯಾಧ್ಯಕ್ಷರಾದ ಜ್ಯೋತಿ ಕುಮಾರ್ ಆಚಾರ್ ಚಾಲನೆ ನೀಡಿದ್ದಾರೆ ಆರೋಗ್ಯ ಶಿಬಿರದಲ್ಲಿ ಬಿಪಿ ಶುಗರ್ ಮೂಳೆ ತಜ್ಞ ಜನ್ ಚೆಕ್ಅಪ್ ಕಣ್ಣಿನ ಚಿಕಿತ್ಸೆ ಸೇರಿದಂತೆ ವಿವಿಧ ರೋಗಿಗಳಿಗೆ ತಪಾಸಣೆ ಮಾಡಿ ಚಿಕಿತ್ಸೆ ನೀಡಲಾಯಿತು ರಾಜ್ಯಾಧ್ಯಕ್ಷರಾದ ಜ್ಯೋತಿ ಕುಮಾರ್ ಆಚಾರ್ ಅವನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರವಿ ಉಮೇಶ್ ಆಟೋ ಮಂಜು ಕಾವೇರಪ್ಪ ಮಂಜುನಾಥ್ ನವೀನ್ ಶಿವಣ್ಣ ಸುನೀಲ್ ಸೇರಿದಂತೆ ಮತ್ತಿತರರು ಇದ್ದರು ಬಂಧುಗಳೇ ಜ್ಯೋತಿ ಕುಮಾರ್ ಆಚಾರಿ ಕರುನಾಡು ಹಿತರಕ್ಷಣಾ ವೇದಿಕೆ ರಾಜ್ಯ ಸಂಸ್ಥಾಪಕರು ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀರಿ ವಿಶೇಷತೆ ಇಷ್ಟೇ ಅವರು ಹುಟ್ಟುಹಬ್ಬ ದಿನದಂದು ನಾವು ಇವತ್ತು ಒಂದು ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ಶಿಬಿರ ಉಚಿತವಾಗಿ ಮಾಡೋಣ ಅಂತೇಳಿ ನಾವು ರಾಜ್ಯ ಮಟ್ಟದವರು ಸಂಘಟನೆಯ ತೀರ್ಮಾನ ಮಾಡಿದ್ರೆ ಅದೇ ರೀತಿಯಲ್ಲಿ ಗ್ರಾಮಸ್ಥರ ಒಂದು ಪ್ರೋತ್ಸಾಹದಿಂದ ನಾವೆಲ್ಲ ಇವತ್ತು ಕಾರ್ಯವನ್ನು ರೂಪುಗೋ ರೂಪದಲ್ಲಿ ತಗೊಂಡು ಬರ್ತಾ ಇದ್ದೀವಿ ಈಗಾಗಲೇ ಚಿಕಿತ್ಸೆಯನ್ನೆಲ್ಲ ತಗೊಳ್ತಾ ಇದ್ದಾರೆ ಶಿಬಿರವನ್ನು ಆರಂಭ ಮಾಡಿದೀವಿ ನಾವು ಪುನೀತ್ ರಾಜ್ಕುಮಾರ್ ಅವರು ಮಾಡೋ ದಾರಿಯಲ್ಲಿ ನಾವೇನು ದೊಡ್ಡ ಮಟ್ಟದಲ್ಲಂತೂ ಮಾಡೋಕ್ಕಾಗಲ್ಲ ಅವ್ರು ನಡೆದಂತ ದಾರಿಯಲ್ಲಿ ನಾವು ಸ್ವಲ್ಪ ಸಣ್ಣ ಮಟ್ಟಿಗೆ ಒಂದು ಸಹಾಯವನ್ನು ಮಾಡ್ತಾ ಈ ಕೆಲಸಗಳೆಲ್ಲ ಮಾಡೋಣ ಅಂತೇಳಿ ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಕಳೆದ ಬಾರಿಗೆ ನಾವು ಬೆಳ್ತೂರಲ್ಲಿ ಒಂದ್ ಎರಡು ಸಲ ಮಾಡಿದ್ವಿ ಎರಡು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದ್ವಿ ಬೆಳ್ತೂರು ಗ್ರಾಮದಲ್ಲಿ ಮಾಡಿದಿವಿ ಮತ್ತೆ ನಮ್ಮ ಕಚೇರಿಯಲ್ಲಿ ಸಹ ಕೊನೆಯದಾಗಿ ಲೇಬರ್ ಕಾರ್ಡ್ಗಳು ಮಾಡ್ಸೋದಾಗಿರ್ಬೋದು ಇವ್ರ ಹೆಸರು ಸುಮಾರು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ ನಾವು ಅವರೊಂದು ಮಾರ್ಗದರ್ಶನ ನಡೀತಾ ನಡೆಯೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಏನು ಈ ಕರ್ನಾಟಕ ಹಿತರಕ್ಷಣಾ ವೇದಿಕೆಯನ್ನ ಏನೋ ಒಂದು ರಾಜ್ಯಾಧ್ಯಕ್ಷರು ಏನಿದ್ದಾರೆ ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಎಲ್ರಿಗೂ ಮಾರ್ಗದರ್ಶಕವಾಗಿದೆ ಈ ಕಾರ್ಯಕ್ರಮ ಎಲ್ಲರೂ ಇದು ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ ಇದಕ್ಕೆ ಗ್ರಾಮಸ್ಥರೆಲ್ಲ ಪ್ರೋತ್ಸಾಹ ನೀಡಿದ್ದಾರೆ ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೈ ಕರ್ನಾಟಕ ಮತ್ತೆ ಕರ್ನಾಟಕದ ಯುವರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಈರಣಿ ಸಾರಿ ವೀರನಹಳ್ಳಿ ಗ್ರಾಮದಲ್ಲಿ ಜ್ಯೋತಿ ಕುಮಾರ್ ಅವರು ಆಚಾರ್ಯರು ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ ಅವರಿಗೂ ಅವರ ಸಂಘಟನೆಗೂ ನನ್ನ ವೈಯಕ್ತಿಕ ಉತ್ಪೂರ್ಣ ಸ್ವಾಗತವನ್ನು ಬಯಸ್ತೇನೆ ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಮೇರು ನಟ ಒಳ್ಳೆ ಸಮಾಜ ಯುದ್ಧದಲ್ಲಿ ಒಂದು ಅತಿ ಹೆಚ್ಚು ಹೆಸರು ಮಾಡಿರುವಂಥ ಪುನೀತ್ ರಾಜ್ಕುಮಾರ್ ಅವರು ಅವರ ಹೆಸರಿನಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿರೋದು ತುಂಬ ಸಂತೋಷ ವಿಷಯ ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಅಹ್ ಈ ಸಂಘಟನೆಗಳು ಇನ್ನೂ ಹೆಚ್ಚು ಹೆಚ್ಚಿನ ಪುನೀತ್ ರಾಜ್ಕುಮಾರ್ ಅವರ ಕಾರ್ಯಕ್ರಮಗಳನ್ನು ಮಾಡಲಿ ಒಳ್ಳೆ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಯಲಿ ಅಂತ